ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ವಿಭೂತಿ. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ಅದೇನೆಂದರೆ ಗಾಢ ಗೋಮೂತ್ರ. ಸೊ ಇದು ಮುಂಚೆನೂ ನಾವು ಎನ್ಹ್ಯಾನ್ಸರ್ ಅಂತ ಬಳಸ್ತಾ ಇದ್ವಿ. ಈಗ ಗಾಢ ಗೋಮೂತ್ರ ಆಗಿ ತುಂಬ ದಿನ ಆಯಿತು ಆಗಿ, ಬಟ್ ನಾನು ಅಪ್ಡೇಟ್ ಮಾಡಿರಲಿಲ್ಲ. ಸೊ ಈಗ ಗಾಢ ಗೋಮೂತ್ರ ಆಗಿ ಬದಲಾಗಿದೆ. Dr Kishan Chandra ಅವ್ರ ಫೋಟೋ ಇದೆ. ಸೊ ಗಾಢ ಗೋಮೂತ್ರ DKC ಅಂತ ಇದೆ. ಸೊ ನೋಡ್ಬೋದು. ಸೊ ಇದು ಕೂಡ ಸ್ವಲ್ಪ ಅದರ ಪರ್ಸೆಂಟೇಜ್ ಕೂಡ ಜಾಸ್ತಿ ಮಾಡಿದ್ದಾರೆ, ಕವ್ ಯೂರಿನ್ ಪರ್ಸೆಂಟೇಜು. ಮುಂಚೆ ಇದರಲ್ಲಿ ಎನ್ಹ್ಯಾನ್ಸರ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ, ಆದರೂ ಒಂದು ಸ್ವಲ್ಪ ಬ್ರೀಫಾಗಿ ಹೇಳ್ತೀನಿ. ಗಾಢ ಗೋಮೂತ್ರ ಅನ್ನೋದು ಒಂದು ಪ್ರಾಡಕ್ಟು. ಇದು ಕಾನ್ಸಂಟ್ರೇಟೆಡ್ ಕವ್ ಯೂರಿನ್ ಅಂದರೆ ಒಂದು ವಿಶಿಷ್ಟವಾದ ನಾಟಿ ತಳಿಯ ಹಸುವಿನಿಂದ ಒಂದು ಗೋಮೂತ್ರ ತೆಗೆದು ಅದನ್ನು ಕಾನ್ಸಂಟ್ರೇಟ್ ಮಾಡಿ, ಅಂದರೆ ಕೇಂದ್ರೀಕರಿಸಿ, ಮತ್ತು ಅದಕ್ಕೆ ಕೆಲವೊಂದಷ್ಟು ಮೊಲಾಸಿಸ್ಸು ಮತ್ತು ಕೆಲವೊಂದಷ್ಟು ಜೀವಾಣುಗಳನ್ನ ಸೇರಿಸಿ ಮಾಡಿರುವಂಥ ಒಂದು ಉತ್ಪನ್ನ ಇದು. ಮತ್ತು ಕೆಲವೊಂದಷ್ಟು ಅದರಲ್ಲಿ ಸೀಕ್ರೆಟ್ಸ್ ಇರುತ್ತೆ, ಅದನ್ನು ಕಂಪ್ನಿಯವ್ರು ಯಾರೂ ಬಿಟ್ಕೊಡಲ್ಲ. ಬಟ್ ಸ್ಟಿಲ್ ತುಂಬ ಒಂದು ಒಳ್ಳೆಯ ಪ್ರಾಡಕ್ಟು, ಒಳ್ಳೆಯ ರಿಸಲ್ಟ್. 2-3 ವರ್ಷದಿಂದ ಒಳ್ಳೆ ಅದರಿಂದ ಪರಿಣಾಮವನ್ನು ಪಡೀತಾ ಇದ್ದೀವಿ. ಎಸ್ಪೆಷಲಿ ವೀಡಿಸೈಡ್ ಅಂದರೆ ಈ ಕಸದ ಔಷಧಿಗಳಿಗೆ ಅಥವಾ ಇನ್ಸೆಕ್ಟಿಸೈಡ್ಸ್ಗಳಿಗೆ ಮತ್ತು ಫಂಗಿಸೈಡ್ಸ್, ಶಿಲೀಂಧ್ರನಾಶಕಗಳಾಗಲಿ, ಕೀಟನಾಶಕಗಳಾಗಲಿ, ಗ್ರೋತ್ ಹಾರ್ಮೋನ್ಸ್ ಆಗಲಿ, ಅಥವಾ ವೀಡಿಸೈಡು ಅಥವಾ ಹರ್ಬಿಸೈಡ್ ಯಾವುದೇ ಆಗಲಿ, ಇದನ್ನು ಬಳಸೋದ್ರಿಂದ ಇದನ್ನು ಹಾಕಿ ನಾವು ಏನು ರೆಡಿ ಮಾಡ್ತೀವೋ ಈ ಕಲ್ಚರ್ನ ಒಂದು ಅಥವಾ 2 ದಿನ ಇಟ್ಟು ಅದ್ರ ಒಟ್ಟಿಗೆ ನಾವು ಇನ್ಸೆಕ್ಟಿಸೈಡು, ಪೆಸ್ಟಿಸೈಡು, ಫಂಗಿಸೈಡು, ವೀಡಿಸೈಡು, ಹರ್ಬಿಸೈಡು ಯಾವುದೇ ಇರಲಿ, ಬರೀ ಅರ್ಧ ಅಥವಾ ಅದಕ್ಕಿಂತ ಕಮ್ಮಿ ಬಳಸಿ ನಾವು ಅದರಿಂದ ಪರಿಣಾಮವನ್ನು ಪಡೆದುಕೊಂಡಿದ್ದೀವಿ. ಮುಂಚೆ ಹೇಗೆ ವರ್ಕ್ ಆಗ್ತಾಯಿತ್ತೋ ಅದೇ ಥರ ಕೆಲಸ ಮಾಡುತ್ತೆ ಅರ್ಧ ಡೋಸಲ್ಲಿ. ಅಂದರೆ ನಿಮ್ಮ ಕೆಮಿಕಲ್ನ ಅರ್ಧ ದುಡ್ಡು ಉಳಿಯುತ್ತೆ ಇದನ್ನು ಬಳಸೋದ್ರಿಂದ ಒಂದು. ಆಮೇಲೆ ಇದನ್ನು ಬಳಸೋದ್ರಿಂದ ಗಿಡಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆಮೇಲೆ ಫ್ರೂಟು ಮತ್ತು ಫ್ಲವರಿಂಗ್ ಡ್ರಾಪಿಂಗ್ ನಿಲ್ಲುತ್ತೆ, ಅದು ಒಂದು. ಆಮೇಲೆ ಇದರಿಂದ ನಿಮ್ಮ ಬೆಳೆಗಳ ಉತ್ಪನ್ನ ಹೆಚ್ಚಾಗುತ್ತೆ, ಅಂದರೆ ಅದರ ಈಲ್ಡು ಹೆಚ್ಚಾಗುವ ಸಾಧ್ಯತೆ ತುಂಬ ಇದೆ. ಯಾಕಂದರೆ ನಾವು ಆಲ್ರೆಡಿ ಕೆಲವೊಂದಷ್ಟು ಪರಿಣಾಮಗಳನ್ನ ಪಡ್ಕೊಂಡಿದ್ದೀವಿ. ಯಾವಾಗ ಕೆಮಿಕಲ್ಗಳನ್ನ ಸ್ಪ್ರೇ ಮಾಡ್ತೀರೋ ಆವಾಗ ಇದನ್ನು ಬಳಸೋದ್ರಿಂದ ಒಂದು ಅರ್ಧ ಡೋಸು ಕಮ್ಮಿ ಆಗುತ್ತೆ ಕೆಮಿಕಲ್ ಅಂಶ. ಆಮೇಲೆ ಇದನ್ನು ನಿರಂತರವಾಗಿ ಬಳಸೋದ್ರಿಂದ ನಿಮ್ಮ ಪ್ಲ್ಯಾಂಟು, ಫ್ರೂಟಲ್ಲಿ ಏನೇ ಯಾವುದಕ್ಕಾದ್ರೂ ಬಳಸಿ ಅದರಲ್ಲಿ ಕೆಮಿಕಲನ್ನು ನ್ಯೂಟ್ರಲೈಸ್ ಮಾಡುವಂಥ ಶಕ್ತಿ ಇದಕ್ಕಿದೆ. ಬಟ್ ಸ್ಪ್ರೇ ಆಗಿ ಒಂದು 30 ಡೇಸ್ ಅಥವಾ ಅದಕ್ಕಿಂತ ಹೆಚ್ಚು ಕಮ್ಮಿ ಆಗಿರಬೇಕು ಟೈಮು. ಅದನ್ನು ನೀವು ಬೇಕಾದ್ರೆ ಲ್ಯಾಬ್ ಟೆಸ್ಟಲ್ಲಿ ಮಾಡಿಸೋದು ಕೂಡ ಅದು ಕೆಮಿಕಲ್ ರೆಸಿಡ್ಯೂ ಫ್ರೀ ಬರುತ್ತೆ.
So ಇದನ್ನು ನೀವು ನಿರಂತರವಾಗಿ ಬಳಸ್ಕೊಂಡು, ಯಾರು ಯಥೇಚ್ಛವಾದ ಕೆಮಿಕಲ್ಗಳನ್ನ ಬಳಸ್ತಿರೋ ಅವರು ಇದನ್ನ ಬಳಸೋದು ತುಂಬ ಒಳ್ಳೆಯದು. ಯಥೇಚ್ಛವಾಗಿ ಬಳಸೋರಂದರೆ ಈ ದ್ರಾಕ್ಷಿ ಬೆಳೆಗಾರರಾಗಲಿ ಅಥವಾ ಈ ದಾಳಿಂಬೆ ಬೆಳೆಗಾರರಾಗಲಿ ಅಥವಾ ಈ ತರಕಾರಿಗಳನ್ನ ಬೆಳೆಯೋರಾಗಲಿ, ಒಂದು ನಿಮಗೆ ಅರ್ಧ ಡೋಸು ಕಮ್ಮಿ ಆಗೋದ್ರಿಂದ ನಿಮ್ಮ ಅಲ್ಲಿ ಅರ್ಧ ಉಳಿತಾಯ ಆಗುತ್ತೆ. ಇದರ ಖರ್ಚು ಲೆಕ್ಕ ಹಾಕಿದ್ರೆ ನಿಮಗೆ ಒಂದು 30-35% ದುಡ್ಡು ನಿಮಗೆ ಇದರಿಂದ ಉಳಿಯುತ್ತೆ. ಮತ್ತು ನಿಮ್ಮ ಬೆಳೆಗಳು ಕೂಡ ರಾಸಾಯನಿಕ ಮುಕ್ತವಾಗುತ್ತೆ, ನಿಮಗೆ ತಿನ್ನಲು ನಿಮ್ಗೆ ಯೋಗ್ಯವಾಗಿರುತ್ತೆ, ಬೇರೆಯವರು ಕೊಡಲು ಖುಷಿಯಾಗುತ್ತೆ. ಯಾಕಂದರೆ ತುಂಬ ಕೆಮಿಕಲ್ನ ಬಳಸೋದ್ರಿಂದ ನಮಗೂ ಬೇರೆಯವ್ರು ಕೊಡೋಕ್ಕೂ ಇಷ್ಟ ಆಗಲ್ಲ, ಯಾಕಂದರೆ ತುಂಬ ಯಥೇಚ್ಛವಾದ ರಾಸಾಯನಿಕ ಅದರಲ್ಲಿ ಇರುತ್ತೆ. ಸೊ ಇಂಥ ಪ್ರಾಡಕ್ಟ್ಗಳನ್ನ ಬಳಸಿ ಮತ್ತು ಇದನ್ನು ಎಲ್ಲ ರೈತರಿಗೂ ತಿಳಿಸಿ ಮತ್ತು ಇದರಿಂದ ಉಪಯೋಗಗಳನ್ನ ಪಡೆದುಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಇದನ್ನ ಯಾವ ರೀತಿಯಾಗಿ ರೆಡಿ ಮಾಡೋದನ್ನು ಇವಾಗ ನೋಡೋಣ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಗಾಢ ಗೋಮೂತ್ರ ಅರ್ಧ ಲೀಟ್ರ್ ಬಾಟಲ್ ಇದು, ಅಥವಾ ಅರ್ಧ kg ಅನ್ಕೋಬೋದು, 500 ಗ್ರಾಮು. ಸೊ ಇದು 200 ಲೀಟ್ರ್ ನೀರಿದೆ. ಸೊ ಇದನ್ನು ನಾವು ಈಗ ಯಾವ ರೀತಿಯಾಗಿ ಮಾಡೋದನ್ನು ನೋಡೋಣ. ಫಸ್ಟು ಇದನ್ನು ಅರ್ಧ ಲೀಟ್ರ್ ಅಥವಾ ಅರ್ಧ kg ಏನಿದೆ ಇದನ್ನು ಒಂದು ಓಪನ್ ಮಾಡಿ 200 ಲೀಟ್ರ್ ನೀರಿಗೆ ಕಂಪ್ಲೀಟಾಗಿ ಸುರಿದ್ಬಿಡೋಣ. ಸೊ ಈ ರೀತಿಯಾಗಿ ಚೆನ್ನಾಗಿ ಕಲಕ್ಕೊಂಬಿಟ್ಟು ಹಾಕೊಂಡ್ಬಿಟ್ರೆ 200 ಲೀಟ್ರಿಗೆ ಒಂದು ಬಾಟಲ್ ಲೆಕ್ಕ. ಆಮೇಲೆ ಇದನ್ನ ಚೆನ್ನಾಗಿ ಕೋಲಿಂದ ತಿರುಗಿಸ್ಕೊಳ್ಳೋಣ. ಬೆಳಗ್ಗೆ ಸಂಜೆ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಮಿನಿಮಮ್ 24 ಗಂಟೆ ಇದನ್ನು ಚೆನ್ನಾಗಿ ಫರ್ಮೆಂಟೇಷನ್ ಆಗೋಕ್ಕೆ, ಮಲ್ಟಿಪ್ಲೈ ಆಗೋಕ್ಕೆ ಬಿಡಬೇಕು ಅದನ್ನು. ಇದ್ರ ಜೊತೆಗೆ ಯಾವುದೇ ಬೆಲ್ಲ ಅಥವಾ ಮತ್ತೇನು ಸೇರಿಸೋ ಅಗತ್ಯ ಇರೋದಿಲ್ಲ. ದಯವಿಟ್ಟು ಇದನ್ನು ಒಂದೇ ಹಾಕಿ, ಆಮೇಲೆ ಯಾವುದೇ ಗೋಮೂತ್ರ ಮತ್ತೊಂದು ಏನು ಹಾಕೋ ಅಗತ್ಯ ಇಲ್ಲ. ಇದನ್ನೊಂದೇ ನೀರಲ್ಲಿ ಮಲ್ಟಿಪ್ಲೈ ಮಾಡೋವಂಥದ್ದು. ಅದು ಕೂಡ 24 ಗಂಟೆಯಿಂದ 48 ಗಂಟೆ, 48 ಗಂಟೆ ಬಿಟ್ಟು ತುಂಬ ಒಳ್ಳೆಯದು. ಆಮೇಲೆ 48 ಗಂಟೆ ಆದಮೇಲೆ ನೀವು ಇದನ್ನು ನೆಕ್ಸ್ಟ್ ಡೇ ಅದನ್ನು ನೀವು ನಿಮ್ಮ ಪೆಸ್ಟಿಸೈಡು, ಫಂಗಿಸೈಡು, ವೀಡಿಸೈಡು, ಹರ್ಬಿಸೈಡು ಯಾವುದೇ ಇರಲಿ ಅದನ್ನು ಇದ್ರ ಒಟ್ಟಿಗೆ ಸೇರಿಸಿ, ಅಂದರೆ ಇದರಲ್ಲೇ ನೀವು ಬೇಕಾದ್ರೆ ಒಂದು 200 ಲೀಟ್ರಿಗೆ ಎಷ್ಟು ಬೇಕೋ ಆ ಡೋಸನ್ನು, ಅಂದರೆ ಅರ್ಧ ಡೋಸನ್ನು ಹಾಕಿ ಇದರಿಂದ ಮತ್ತೆ ಒಂದು ಸರಿ ಚೆನ್ನಾಗಿ ಕಲಸಿ, ಆಮೇಲೆ ಇದನ್ನು ಡೈರೆಕ್ಟಾಗಿ ಪಂಪಿಗೆ ತುಂಬಿಸ್ಕೊಳ್ಳುವಂಥದ್ದು ಮಾಡಿ ಸ್ಪ್ರೇ ಮಾಡುವಂಥದ್ದು. ಅಂದರೆ ಇದರಲ್ಲಿ ಯಾವುದೇ ನೀರನ್ನು ಮಿಕ್ಸ್ ಮಾಡುವಂಥದ್ದು ಇರೋದಿಲ್ಲ ಇದರಲ್ಲಿ. ಇದನ್ನು ಎಲ್ಲರೂ ಬಳಸ್ಕೊಳ್ಳಿ. ಮತ್ತು ತುಂಬ ಅದ್ಭುತವಾದ ಪರಿಣಾಮಗಳನ್ನು ನಾವು ಪಡೆದುಕೊಂಡಿದ್ದೀವಿ. ಎಸ್ಪೆಷಲಿ ನಿಮಗೆ ಈ ಕಸದ ಔಷಧಿಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಮತ್ತು ಯಾವುದೇ ಸೆಲೆಕ್ಟಿವ್ ವೀಡಿಸೈಡ್ ಇರ್ತಾವಲ್ಲ ಅಂಥವಲ್ಲಿ ಕೂಡ ಈ ನೀವು ಏನೇ ಸೆಲೆಕ್ಟಿವ್ ವೀಡಿಸೈಡ್ ತಂದರೂ ಕೂಡ ಮೇನ್ ಬೆಳೆಗೆ ಸ್ವಲ್ಪ ಎಫೆಕ್ಟ್ ಆಗ್ತಾನೆ ಇರುತ್ತೆ. ಅಂಥದ್ರಲ್ಲಿ ಇದನ್ನು ಸೇರಿಸಿದಾಗ ಮೇನ್ ಬೆಳೆಗೆ ಎಫೆಕ್ಟ್ ಆಗಿಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ. ಮತ್ತು ಅರ್ಧ ದುಡ್ಡು ಉಳಿದಿದೆ ಅರ್ಧ ಡೋಸಲ್ಲಿ. ಸೊ ಬಳಸ್ಕೊಂಡು ಇದನ್ನು ಉಪಯೋಗ ಪಡೆದುಕೊಳ್ಳಿ ಅಂತ ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಧನ್ಯವಾದಗಳು.